News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಯಾವ ಯಾವ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ರೆಡಿ ಮಾಡಿಕೊಂಡಿದೆ? ಕೆಲವು ಕಡೆ ಒಂದು ಹೆಸರನ್ನ ಹೇಳಿದ್ದಾರೆ ಮತ್ತು ಕೆಲವು ಕಡೆ 2ರಿಂದ 3 ಹೆಸರುಗಳನ್ನ ಹೇಳಿದ್ದಾರೆ. ಈಗಾಗಲೇ ನಾವು ಹಲವು ಕ್ಷೇತ್ರಗಳನ್ನ ಹೇಳ್ತಾ ಇದ್ವಿ. ಮುಂದೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಬರೋಣ ಪ್ರಶಾಂತ್.
ಉಡುಪಿ ಚಿಕ್ಕಮಗಳೂರು is also very important ಕ್ಷೇತ್ರ. ಅಂದರೆ ಒಂದು ವೇಳೆ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಕೊಟ್ಟರು ಅಂತ ಅಂದ್ಕೊಳ್ಳೋಣ, ಆಗ ಕಾಂಗ್ರೆಸ್ಗೊಂದು ಅವಕಾಶ ಸಿಗಬಹುದು ಅಂತ ಕಾಂಗ್ರೆಸ್ಸಿಗರ ಅನಿಸ್ತಾ ಇದೆ.
ಹ್ಮ್ ಹ್ಮ್
ಬಟ್ ಅದು BJPಯ ಭದ್ರಕೋಟೆ ಕೂಡ ಹೌದು. ಯಾಕಂದರೆ ಉಡುಪಿಯ 4 ಕ್ಷೇತ್ರಗಳು ಬರ್ತವೆ.
ಹ್ಮ್
ಉಡುಪಿ, ಕಾಪು, ಬೈಂದೂರು ಬಿಟ್ಟು ಕುಂದಾಪುರ ಮತ್ತು ಇದು ಇನ್ನೊಂದು ಕುಂದಾಪುರ ಕ್ಷೇತ್ರ ಬರುತ್ತೆ, ಬೈಂದೂರದ್ದು ಬಿಟ್ಟು ಕಾರ್ಕಳ, 4 ಕ್ಷೇತ್ರ ಬರುತ್ತೆ.
ಹ್ಮ್ ಹ್ಮ್ ಕಾರ್ಕಳ
ಅಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಚಿಕ್ಕಮಗಳೂರು, ಮೂಡಿಗೆರೆ, ಶೃಂಗೇರಿ ಮತ್ತು ತರೀಕೆರೆ ಈ 4 ಕ್ಷೇತ್ರಗಳು ಬರ್ತವೆ. ಹೀಗಾಗಿ ಜಯಪ್ರಕಾಶ್ ಹೆಗ್ಡೆ ಅವ್ರಿಗೆ ಟಿಕೆಟ್ ಕೊಟ್ಟರೆ ಒಂದು ಫೈಟ್ ಆಗಬಹುದು ಅಂತಕ್ಕಂಥದ್ದು ಕಾಂಗ್ರೆಸ್ಸಿಗರ ಅನಿಸ್ತಾ ಇದೆ. ಕಾಂಗ್ರೆಸ್ ಕೂಡ ಅಲ್ಲಿ ಒಂದೇ ಬಾರಿ ಗೆದ್ದಿರೋದು ಯಾವಾಗ ಅಂತಂದರೆ ಜಯಪ್ರಕಾಶ್ ಹೆಗ್ಡೆ ಅವರು ಒಂದು ಬೈ ಎಲೆಕ್ಷನ್ ಗೆದ್ದರು, ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ.
ಬೈ ಎಲೆಕ್ಷನ್ನಲ್ಲಿ ಗೆದ್ದು ಸದಾನಂದ ಗೌಡರು, ಕರೆಕ್ಟ್.
ಅದಾದ ಹೊರತು ಅಲ್ಲಿ ಅವರು ಗೆದ್ದಿಲ್ಲ. ಬಂಟ ಬಿಲ್ಲವ ಒಂದು ಕಾಂಬಿನೇಷನ್ ಅಡಿಯಲ್ಲಿ ಕಾಂಗ್ರೆಸ್ ಟಿಕೆಟನ್ನು ಕೊಡುತ್ತೆ. ಉಡುಪಿಯಲ್ಲಿ ಬಂಟ್ರಿಗೆ ಕೊಟ್ಟರೆ ಮಂಗಳೂರಿನಲ್ಲಿ ಬಿಲ್ಲವ, ಮಂಗಳೂರಿನಲ್ಲಿ ಬಂಟ್ರಿಗೆ ಕೊಟ್ಟರೆ ಇಲ್ಲಿ ಬಿಲ್ಲವ ಅಂತಕ್ಕಂಥದ್ದು. ಹೀಗಾಗಿ ವಿನಯ್ ಕುಮಾರ್ ಸೊರಕೆ ಕೂಡ ಅಲ್ಲಿ ಸ್ಪರ್ಧೆ ಒಂದು ಸಲ ಗೆದ್ದಿದ್ದಾರೆ, ಇನ್ನೊಂದು ಸಲ ಸೋತಿದ್ದಾರೆ, ಇವೆಲ್ಲವೂ ನಡೀತಾ ಇದೆ. ಹೀಗಾಗಿ ಉಡುಪಿಯಲ್ಲಿ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಕೊಡ್ತಾರಾ ಇಲ್ವಾ ಅನ್ನೋದು ಕಾಂಗ್ರೆಸ್ನ ಟಿಕೆಟ್ ಹಂಚಿಕೆಯನ್ನು ಕೂಡ ನಿರ್ಧರಿಸುತ್ತೆ. ನಂತರದ ಕ್ಷೇತ್ರ Hassan.
Hmm
Hassan is also very interesting. ಯಾಕಂದ್ರೆ ನೋಡಿ, ಶ್ರೇಯಸ್ ಪಟೇಲ್ ಪುಟ್ಟಸ್ವಾಮಿಗೌಡರ ಮಗ, ದೇವೇಗೌಡರು ಪುಟ್ಟಸ್ವಾಮಿಗೌಡರ ಫೈಟ್ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಶ್ರೇಯಸ್ ಪಟೇಲ್ ಈ ಬಾರಿ ಹೊಳೆನರಸೀಪುರದಲ್ಲಿ ರೇವಣ್ಣನವರನ್ನು ಅತ್ಯಂತ ಕಡಿಮೆ ಮಾರ್ಜಿನ್ನಲ್ಲಿ ಗೆಲ್ಲುವಂತೆ ಮಾಡಿದರು, ಅಥವಾ ಕಡಿಮೆ ಮಾರ್ಜಿನ್ನಿಂದ ರೇವಣ್ಣನವರ ವಿರುದ್ಧ ಸೋತರು.
ಹ್ಮ್ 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 ಹ್ಮ್
ಈ ಬಾರಿ ಅಗೇನ್ ಶ್ರೇಯಸ್ ಪಟೇಲ್ ಕ್ಯಾಂಡಿಡೇಟ್ ಆದಾಗ ಅಲ್ಲಿ JDS candidate ಯಾರು ಅನ್ನೋದು ಮುಖ್ಯ. ಪ್ರಜ್ವಲ್ ರೇವಣ್ಣ ಅಲ್ಲಿನ ಕ್ಯಾಂಡಿಡೇಟ್ ಆಗ್ತಾರೆ ಅಂತಕ್ಕಂಥ ಮಾತಿದೆ.
ಹ್ಮ್
ಬಟ್ ಏನಾದರೂ JDS ಬದಲಾವಣೆ ಮಾಡುವ ಹಂತಕ್ಕೆ ಹೋದಲ್ಲಿ ಕಾಂಗ್ರೆಸ್ನಲ್ಲೂ ಕೂಡ ಅದರ ಬಗ್ಗೆ ಆ ಕಾರಣದಿಂದ ಅದನ್ನು 2-3 ಹೆಸರುಗಳನ್ನು ಇದೆ.
ಹ್ಮ್
ಅಲ್ಲಿ ಗೋಪಾಲ್ ಸ್ವಾಮಿ ಹಿಂದೆ ವಿಧಾನ ಪರಿಷತ್ ಸದಸ್ಯರಾಗಿದ್ದರು.
ಹ್ಮ್ ಹ್ಮ್
ದಕ್ಷಿಣ ಕನ್ನಡ ಕ್ಷೇತ್ರ ನಾನಾಗಲೇ ಹೇಳಿದಂತೆ ಬಂಟ ಬಿಲ್ಲವ ಕಾಂಬಿನೇಷನ್ ಉಡುಪಿ ಮತ್ತು ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಮಾಡುತ್ತೆ. ವಿನಯ್ ಕುಮಾರ್ ಸೊರಕೆ ಮೊನ್ನೆ ಅಷ್ಟೇ ಅವರು ಕಾಪುವಿನಿಂದ ಚುನಾವಣೆ ಸೋತಿದ್ದಾರೆ
ಹ್ಮ್ ಹ್ಮ್
ಗುರ್ಮೆ ಸತೀಶ್ ಶೆಟ್ಟಿ ವಿರುದ್ಧ. ಈಗ ಮಂಗಳೂರಿನಲ್ಲಿ ಹೋಗಿ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ದಿದೆ. BJP ಬಂಟ್ರಿಕ್ ಕೊಡೋದ್ರಿಂದ ಬಿಲ್ಲವ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಕೊಡ್ತಕ್ಕಂಥ ಮಾತಿದೆ. ರಮಾನಾಥ್ ರೈ ಮತ್ತು ಪದ್ಮರಾಜ್ ಹೆಸರನ್ನು ಕೂಡ ಹಾಕಿ ಕಳಿಸಲಾಗಿದೆ. ಬಟ್ ವಿನಯ್ ಕುಮಾರ್ ಸೊರಕೆ ಅಲ್ಲಿ ಕ್ಯಾಂಡಿಡೇಟ್ ಆಗ್ತಕ್ಕಂಥ ಸಾಧ್ಯತೆಗಳು. ಇಲ್ಲಿ ಜಯಪ್ರಕಾಶ್ ಹೆಗಡೆ, ಅಲ್ಲಿ Vinay Kumar Sorake.
ಹ್ಮ್
Chitradurga again BJP ಅಲ್ಲಿ ಮಾದಾರ್ ಚೆನ್ನಯ್ಯ ಸ್ವಾಮೀಜಿಗೆ ಟಿಕೆಟ್ ಕೊಡಬೇಕಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ನಡೀತಾ ಇದೆ.
okay.
BN Chandrappa ಕಳೆದ ಬಾರಿ ಚುನಾವಣೆ ಸೋತಿದ್ರು, 2014ರಲ್ಲಿ ಅವ್ರು ಗೆದ್ದಿದ್ರು, 19ರಲ್ಲಿ ಸೋತಿದ್ರು. ಹೀಗಾಗಿ BN Chandrappa ಅವರ ಹೆಸರು ಅಂತ ಕಾರ್ಯಾಧ್ಯಕ್ಷರಿದ್ದಾರೆ, ಬಹುತೇಕ ಅವರ ಹೆಸರು ಫೈನಲ್ ಆಗ್ತಕ್ಕಂಥ ಸಾಧ್ಯತೆಗಳು. ದಲಿತ್ ಲೆಫ್ಟ್ ಬರ್ತಾರೆ.
Right right
Muniyappa ಕೋಲಾರದಲ್ಲಿ, ಚಂದ್ರಪ್ಪ ಲೆಫ್ಟ್ ಕೊಡ್ತಾರೆ.
ಓಕೆ.
ಅಲ್ಲಿ ವಿಜಾಪುರ ಬಿಟ್ಟು ಕಲಬುರಗಿಯಲ್ಲಿ ದಲಿತ್ ರೈಟ್ ಕೊಡ್ತಾರೆ, ಇಲ್ಲಿ ದಲಿತ್ ರೈಟ್ ಕೊಡ್ತಾರೆ. 2 ರೈಟ್ 2 ಲೆಫ್ಟು, ಒಂದು ಲಂಬಾಣಿ ಸೀಟನ್ನು ವಿಜಯಪುರಕ್ಕೆ ಕಾಂಗ್ರೆಸ್ ಕೊಡುತ್ತೆ. ತುಮಕೂರಿದೆ, ಮುದ್ದಹನುಮೇಗೌಡರು ಮತ್ತು ಮುರಳೀಧರ ಹಾಲಪ್ಪ.
ಎಸ್, ವಾಪಸ್ ಬರ್ತೀನಿ ಪ್ರಶಾಂತ್, ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.